Hello everyone, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಸ್ನ್ಯಾಕ್ಸ್ ರೆಸಿಪಿ ಶೇರ್ ಮಾಡ್ಕೊತಿದ್ದೀನಿ. ಅದೇನೆಂದರೆ nippattu. ಸೊ ಈಗ ಆಲ್ಮೋಸ್ಟು ಶ್ರಾವಣ ಮಾಸ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ. ಈ ಟೈಮಲ್ಲಿ ಅಂದರೆ ಮನೆಯಲ್ಲಿ ತುಂಬಾ ಐಟಮ್ಸ್ ಮಾಡ್ತೀವಿ. ಅಂದರೆ ಸ್ನ್ಯಾಕ್ಸು, ಸ್ವೀಟ್ಸು, ಖಾರ ಆ ಥರದ್ದೆಲ್ಲ ತುಂಬ ಮಾಡ್ತಿರ್ತೀವಿ. ಸೊ ಅದರಲ್ಲಿ ಇದೊಂದು ಐಟಮ್ಮು, ಅಂದರೆ nippattu ಒಂದು ಐಟಮ್ಮು. ನಮ್ಮ ಮನೇಲಂತೂ nippattu, ಚಕ್ಲಿ ಅಂದರೆ ಉಂಡೆಗಳು, ಕರ್ಜಿಕಾಯಿ ಎಲ್ಲ ಮಾಡ್ತೀವಿ. ಸೊ ನಾನಿವತ್ತು nippattu ಮಾಡ್ತಿದ್ದೀನಿ. ಸೊ ಆ ರೆಸಿಪಿನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊತಿದ್ದೀನಿ. ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ರೆಸಿ ಈ ರೆಸಿಪಿಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಫಸ್ಟು ನಾನಿಲ್ಲಿ ಮೂರು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಎರಡು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಒಂದು ಕಪ್ಪು ಚಿರೋಟಿ ರವೆ, ಮತ್ತು ಇದಕ್ಕೆ ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಹತ್ತಂದ್ರೆ ಹನ್ನೆರಡು ಹಸಿಮೆಣ್ಸಿನ್ಕಾಯಿ, ಮತ್ತು ಸ್ವಲ್ಪ ಬಿಳಿ ಎಳ್ಳು, ಮತ್ತು ಕಡಲೆ ಬೀಜ, ಅಂದರೆ ಹುರಿದು ಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ, ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡ್ರು ಕಡಲೆ ಬೀಜ. ಈ ಕಡಲೆ ಬೀಜದ ಪೌಡ್ರೂ ಒಂದು ಕಪ್ ಇದೆ. ಮತ್ತು ಒಂದು ಕಪ್ಪಷ್ಟು ಹುರ್ಗಡ್ಲೆ ಪೌಡ್ರು, ಅದನ್ನು ಕೂಡ ತರಿ ತರಿಯಾಗಿ ಪೌಡ್ರ್ ಮಾಡಿಟ್ಟಿದ್ದೀನಿ. ಮತ್ತು ಒಂದಿಷ್ಟು ಕರ್ಬೇವಿನ ಸೊಪ್ಪು, ಒಂದು ಕಪ್ಪಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಒಂದಿಷ್ಟು. ಈಗ ಇದನ್ನೆಲ್ಲ ಹೆಚ್ಕೊಳ್ಳೋಣ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ. ಅದಕ್ಕೆ ಮುಂಚೆ ಈ ಹಿಟ್ಟುಗಳಿದ್ವಲ್ಲ, ಹಿಟ್ಟುಗಳನ್ನೆಲ್ಲ ಒಂದು ದೊಡ್ಡ ಬೌಲಿಗೆ, ಅಂದರೆ ಕಲಿಸ್ಕೊಳಕ್ಕೆ ಆಗುವಂಥ ಬೌಲ್ಗೆ ಸೇರಿಸ್ಕೊಳ್ಳೋಣ. ಅಲ್ಲಿ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಚಿರೋಟಿ ರವೆ ಮೂರನ್ನು ಹಾಕ್ಕೊಂಡೆ. ಇದ್ರ ಜೊತೆಗೆ ನೋಡಿ ತರಿ ತರಿಯಾಗಿಟ್ಟರು ಪೌಡ್ರು ಮಾಡಿರೋ ಕಡಲೆ ಬೀಜ ಪ್ಲಸ್ ಹುರ್ಗಡ್ಲೆ, ಅದನ್ನು ಅಷ್ಟೇ ತರಿ ತರಿಯಾಗೆ ಪೌಡ್ರು ಮಾಡಿರೋದು. ಮತ್ತು ಬಿಳಿ ಎಳ್ಳು, ಬಿಳಿ ಎಳ್ಳು ಅಷ್ಟೇ ಒಂದು ಕಾಲು ಕಪ್ಪಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡೆ. ಈಗ ನಾನಿಲ್ಲಿ ಹೆಚ್ಚಕ್ಕೆ ನಾನು ಚಾಪರ್ ಯೂಸ್ ಮಾಡ್ತಿದ್ದೀನಿ. ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡೆ ಅಷ್ಟೇ, ಯಾಕೆಂದರೆ ಅಲ್ಲಿ ಕಡ್ಡಿ ಕಡ್ಡಿ ಇದ್ದರೆ ತ ಚಾಪರ್ಗೆ ಸಿಗಾಕೊಳುತ್ತೆ ಅಂತ ದೊಡ್ಡ ದೊಡ್ಡದಾಗಿ ಹಾಕಿ ಹೆಚ್ಕೊಂಡಿದ್ದೀನಿ. ಫಸ್ಟ್ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು, ಹಸಿಮೆಣ್ಸಿನ್ಕಾಯಿ ಜೊತೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮೂರನ್ನು ಹಾಕ್ಕೊಂಡು ಇದನ್ನು ಚ ಅಂದರೆ ಅಂದರೆ ತುಂಬ ಸಣ್ಣಗೇ ಚಾಪ್ ಮಾಡ್ಕೋಬೇಕು. ಹಾಗಾಗಿ ನಾನು ಚಾಪರ್ ಯೂಸ್ ಮಾಡ್ತಿದ್ದೀನಿ. ಕೈಲಿ ಬೇಕಾದ್ರೂ ಹೆಚ್ಕೊಳಂಗಿದ್ರೆ ಹೆಚ್ಕೊಳ್ಳಿ ನೀವು. ನನಗೆ ಒಂದು ಸ್ವಲ್ಪ ಫಾಸ್ಟಾಗಿ ಆಗಬೇಕು ಕೆಲಸ ಅಂತ ಬಿಟ್ಟು ನಾನು ಚಾಪರ್ ಯೂಸ್ ಮಾಡ್ತಿದ್ದೀನಿ ಇವತ್ತು. ಮುಂಚೆ ಎಲ್ಲ ಈ ಚಾಪರ್ ಇಲ್ದಿದ್ದಾಗ ಅಂದರೆ ಸಣ್ಣಗೆ ಹೆಚ್ಚೋದೆಲ್ಲ ಒಂದು ಟಾಸ್ಕ್ ಅನ್ನಂಗೆ, ಅಂದರೆ ಬರೋರು ಓಕೆ ಹೆಚ್ಕೊತಿದ್ರು, ಬರ್ದಲ್ಲೇ ಇರೋರು ಸ್ವಲ್ಪ ಕಷ್ಟ ಆಗ್ತಿತ್ತು ಆ್ಯಕ್ಚುಲಿ ಇದು. ಬಟ್ ಈಗ ಚಾಪರ್ ಬಂದು ಯಾರು ಬೇಕಾದ್ರೂ ಹೆಚ್ಕೋಬೋದು, ಆರಾಮಾಗಿ ಅಂದರೆ ಕೆಲಸಗಳು ಮಾಡ್ಕೋಬೋದು. ನೋಡಿ ಇದು ಎಲ್ಲ ನೀಟಾಗಿ ಚಾಪ್ ಆಗಿದೆ. ನೋಡಿ ಎಷ್ಟು ಸಣ್ಣಗೆ ಎಷ್ಟು ಚೆನ್ನಾಗಾಗಿದೆ. ಸೊ ಹಿಂಗೆ ಸಣ್ಣಗಿರೋದ್ರಿಂದ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಹಾಗಾಗಿ ಸಣ್ಣಗೆ ಹೆಚ್ಕೊಳೋದು. ಇದನ್ನು ಹಿಟ್ಟು ಜೊತೆ ಮಿಕ್ಸ್ ಮಾಡ್ತಿದ್ದೀನಿ ಈಗ. ಈಗ ಇದ್ರ ಜೊತೆ ಈರುಳ್ಳಿ ಕೂಡ ಹೆಚ್ಕೋಬೇಕು. ಈರುಳ್ಳಿನೂ ಕೂಡ ನಾನು ಹಾಗೇನೆ ಅಂದರೆ ಇದೇ ಚಾಪರಲ್ಲಿ ಯೂಸ್ ಮಾಡಿಬಿಟ್ಟು ಮಾಡ್ಕೊತೀನಿ. ಇದನ್ನು ಕೂಡ ಅದೇ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡು ಹಾಕ್ತಿದ್ದೀನಿ ನಾನು. ಅಂದರೆ ಇಡೀ ಹಾಕಿದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ, ಹಾಗಾಗಿ ಒಂದು ಎರಡು ಪೀಸ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊಂಡು ಇದನ್ನು ಕೂಡ ಹೀಗೇನೆ ಚಾಪ್ ಮಾಡ್ಕೊತೀನಿ. ಇದು ಕೂಡ ಸಣ್ಣಗೇನೆ ಇರಬೇಕು. ನಂದು ಚಾಪರ್ ತುಂಬ ಹಳೆಯದು ಮತ್ತು ಮ್ಯಾನ್ಯಲ್ಲು. ಈಗೆಲ್ಲ ನಿಮ್ಗೆ ಎಲೆಕ್ಟ್ರಾನಿಕ್ ಚಾಪರ್ ಎಲ್ಲ ಸಿಗುತ್ತೆ. ಹಾಗಾಗಿ ಅಂದರೆ ಜಸ್ಟ್ ಹಾಕ್ಬಿಟ್ಟು ಒಂದು ಸ್ವಿಚ್ ಹಾಕಿದ್ರೆ ಸಾಕು, ನಿಮ್ಗೆ ರೆಡಿಯಾಗಿ ಹೋಗುತ್ತೆ. ಈ ಥರ ಮ ಕೈಯಲ್ಲಿ ಮಾಡೋ ಈ ಅವಶ್ಯಕತೆನೇ ಇರಲ್ಲ. ಬಟ್ ಮ್ಯಾನ್ಯುಯಲ್ಲು ಚೆನ್ನಾಗಿದೆ. ಈಗ ನೋಡಿ, ಇದು ಕೂಡ ಆಯಿತು. ಈರುಳ್ಳಿ ಕೂಡ ಹೆಚ್ಕೊಂಡಿದ್ದು ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡೆ. ಇದ್ರ ಜೊತೆಗೆ ಉಪ್ಪು ಕೂಡ ಸೇರಿಸ್ಕೊತೀನಿ, ಅಂದರೆ ರುಚಿಗೆ ಎಷ್ಟು ಬೇಕಷ್ಟು. ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಹ ಉಪ್ಪು ಹಾಕಿದ್ದೀನಿ. ಮತ್ತು ಇಲ್ಲಿ ಅರ್ಧ ಕಪ್ಪಷ್ಟು ಕಾದಿರೋ ಎಣ್ಣೆ ತೊಗೊಂಡಿದ್ದೀನಿ ನಾನು. ಅಂದರೆ ಬಿಸಿ ಇರೋ ಎಣ್ಣೆನೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಅಂದರೆ ನಿಮ್ಗೆ ಇನ್ನೂ ಸ್ವಲ್ಪ ಗರಿ ಗರಿ ಜಾಸ್ತಿ ಬೇಕು ಅಂತ ಆದರೆ ಇನ್ನೂ ಒಂದು ಕಾಲು ಕಪ್ ಎಣ್ಣೆ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಬಟ್ ಅರ್ಧ ಕಪ್ ಎಣ್ಣೆಗೇ ಅಂದರೆ ಗರಿ ಗರಿಯಾಗಿ ಚೆನ್ನಾಗೇ ಬರುತ್ತೆ. ಅಂದರೆ ತುಂಬ ಸಾಫ್ಟ್ ಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೋಬೇಕಷ್ಟೆ. ನೋಡಿ, ಈಗ ಎಲ್ಲದನ್ನು ಅಂದರೆ ಬಿಸಿ ಎಣ್ಣೆ ಜೊತೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಅಲ್ಲಿ ಕೈಯಲ್ಲೂ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಅಂದರೆ ಅದು ಹಣ್ ಅಂಟಂಟಾಗಿರುತ್ತಲ್ಲ ಎಣ್ಣೆ ಹಾಕಿದಾಗ, ಸೊ ಆ ಥರ ಉಂಡೆ ಆಗಿರೋದು ಸಪ್ರೇಟ್ ಆಗಲಿ ಅಂತ ಕೈಯಲ್ಲಿ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಇದು ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಪೂರ್ತಿ ಹಿಟ್ಟನ್ನ ಅಟ್ ಎ ಟೈಮ್ ಕಲಸಲ್ಲ. ಅಂದರೆ ಎಷ್ಟು ಬೇಕಷ್ಟು, ಅಂದರೆ ಒಂದು ರೌಂಡ್ಗೆ ಎರಡು ರೌಂಡ್ಗೆ ಆಗೋವಷ್ಟು ಹಿಟ್ಟು ತೊಗೊತೀನಿ. ತೊಗೊಂಬಿಟ್ಟು ಇದನ್ನು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ಕಲ್ಸ್ಕೊತೀನಿ ಇದನ್ನು. ಅಂದರೆ ತುಂಬ ಬಿಸಿ ನೀರಲ್ಲ, ಜಸ್ಟ್ ಉಗುರು ಬೆಚ್ಚಗಿರುತ್ತೆ ಆ ಥರ ನೀರಲ್ಲಿ ಒಂದು ಸಾಫ್ಟ್ ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಳೋದು ಆಲ್ಮೋಸ್ಟು. ಈಗ ಇದನ್ನು ಚೆನ್ನಾಗಿ ಕಲ್ಸ್ಕೊಳ್ಳೋಣ, ಅಂದರೆ ನಾದ್ಬಿಟ್ಟು ಕಲ್ಸ್ಕೊಳ್ಳೋಣ ಇದನ್ನು. ಕಲಿಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲ್ಸ್ಕೊಳ್ಳೋಣ. ಅಟ್ ಎ ಟೈಮ್ ಜಾಸ್ತಿ ಹಾಕ್ಬಿಟ್ರೆ ಅಂದರೆ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ನೋಡಿ ನೋಡಿ ಹಾಕ್ಕೊಂಡು ಕಲ್ಸ್ಕೊಳ್ಳೋಣ. ನೋಡಿ, ಈಗ ಸಾಫ್ಟಾಗಿ ಚೆನ್ನಾಗಾಗಿದೆ ಇದು ಹಿಟ್ಟು ಕಲಸಿಟ್ಟಿರೋದೀಗ. ಅಂದರೆ ಕೈಗೆ ಅಂಟಲ್ಲ ಇದು, ಆ ಇದಕ್ಕೆ ಕಲ್ಸ್ಕೋಬೇಕು. ಈಗ ಕಲಸಾದ್ಮೇಲೆ ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಟ್ಕೊಳ್ಳೋಣ ಫಸ್ಟು. ಅಂದರೆ ನಮ್ಗೆ ಯಾವ ಸೈಜಿಗೆ ಬೇಕು ನಿಪ್ಪಟ್ಟು ಆ ಸೈಜಿಗೆ ನೋಡಿಕೊಂಡು, ಒಂದು ಮೀಡಿಯಮ್ ಸೈಜಿಗೆ ಬೇಕು ಅಂದರೆ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ದಪ್ಪ ಮಾಡ್ಕೊಂಡು ಇಟ್ಕೊಳ್ಳೋಣ ಇದನ್ನು. ಈ ಥರ ಉಂಡೆ ಮಾಡಿ ಇಟ್ಕೊಂಡ್ರೆ ಅಂದರೆ ಬೇಗ ಬೇಗ ಪ್ರೆಸ್ ಮಾಡಿಬಿಟ್ಟು ಹಾಕ್ಬೋದು. ಅದಕ್ಕೆ ಹಾಗಾಗಿ ಉಂಡೆ ಮಾಡಿ ಇಟ್ಕೊತೀನಿ ನಾನು. ನೀವು ಈ ಥರ ಚಿಕ್ಕ ಉಂಡೆ ಮಾಡ್ಕೊಂಡಿಲ್ಲ ಅಂದರೆ ಒಂದೇ ಸತಿ ದಪ್ಪದ ಅಂದರೆ ಒಂದು ಉಂಡೆ ಮಾಡಿಕೊಂಡು ಇದನ್ನು ಅಂದರೆ ಚಪಾತಿ ಥರ ಅರೆದ್ಬಿಟ್ಟು ಸ್ಮಾಲ್ ಅಂದರೆ ಸಣ್ಣ ಸಣ್ಣದಾಗಿ ಬಟ್ಲಲ್ಲಿ ಕಟ್ ಮಾಡ್ಕೊಂಡು ಕೂಡ ನೀವು ಫ್ರೈ ಮಾಡ್ಕೋಬೋದು. ಬಟ್ ಚಪಾತಿ ಪ್ರೆಸ್ಸಲ್ಲಿ ಮಾಡೋದು ತುಂಬ ಈಸಿ ಅಂತ ಅನ್ಸುತ್ತೆ ನನಗೆ. ಹಾಗಾಗಿ ನಾನು ಚಪಾತಿ ಪ್ರೆಸ್ನ ಯೂಸ್ ಮಾಡಿಬಿಟ್ಟು ಯಾವಾಗ್ಲೂ Nippat ಮಾಡೋದು. ನೋಡಿ, ಇದನ್ನು ಅಂದರೆ ಪ್ರೆಸ್ ಅಂದರೆ ತುಂಬ ತೆಳ್ಳಗೆ ಪ್ರೆಸ್ ಮಾಡೋದು ಬೇಡ, ಜಸ್ಟ್ ಒಂದು ಟಚ್ ಕೊಟ್ಟರೆ ಇದು ಸ್ಪ್ರೆಡ್ ಆಗುತ್ತೆ, ಅಷ್ಟು ಮಾತ್ರ ಸಾಕು. ಅಂದರೆ ಸ್ವಲ್ಪ ದಪ್ಪ ಇರಲಿ, ದಪ್ಪ ಇರೋ ಹಂಗೆ ಒತ್ಕೋಬೇಕು ಇದನ್ನು. ಅಂದರೆ ಈಗ ಎಷ್ಟು ಬೇಕು ಒಂದು ರೌಂಡ್ಗೆ ಎಷ್ಟು ಬೇಕು ಅಷ್ಟನ್ನು ಇಲ್ಲಿ ಪ್ರೆಸ್ ಮಾಡ್ಕೊತಿದ್ದೀನಿ ನಾನು. ನಾನಿಲ್ಲಿ ಪ್ರೆಸ್ ಮಾಡೋಕ್ಕೆ ತಳಕ್ಕೆ ಅಂದರೆ ಇದು ರೊಟ್ಟಿ ಶೀಟ್ನ ಯೂಸ್ ಮಾಡಿದ್ದೀನಿ, ಅಂದರೆ ಅಂಟಬಾರ್ದು ಅಂತ. ನೀವು ಅಂದರೆ ಶೀ ಈ ಥರ ಶೀಟ್ ಇದ್ದರೆ ಯೂಸ್ ಮಾಡಿ, ಅದರ್ವೈಸ್ ಅಂದರೆ ಪ್ಲಾಸ್ಟಿಕ್ ಕವರ್ಸ್ ಬರುತ್ತಲ್ಲ, ಎಣ್ಣೆ ಕವರು, ಹಾಲಿನ ಕವರ್, ಆ ಥರದ್ದು ಏನಾದ್ರು ಕೆಳಗೆ ಹಾಕ್ಕೊಂಡ್ರೆ ಈಸಿಯಾಗಿ ಅದನ್ನು ಎತ್ಕೊಳಕ್ಕಾಗತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕಾದಿರೋ ಎಣ್ಣೆಗೆ ಒಂದೊಂದಾಗಿ ಹಾಕಬೇಕು. ಅಂದರೆ ಹಾಕಿದ ತಕ್ಷಣ ಇದು ಮೇಲೆ ಬರಲ್ಲ, ಯಾಕೆಂದರೆ ಸ್ವಲ್ಪ ತಿಕ್ಕಾಗಿದೆ ಅಲ್ಲ ನಿಪ್ಪಟ್ಟು, ಹಾಗಾಗಿ ತಳಕ್ಕೆ ಹೋಗಿ ಕೂರುತ್ತೆ, ಆಮೇಲೆ ಮೇಲಕ್ಕೆ ಎದ್ದೇಳುತ್ತೆ. ಅಂದರೆ ನಾವು ಫಸ್ಟು ಎಣ್ಣೆಗೆ ಬಿಡಬೇಕಾದ್ರೆ ಇದು ಹೈ ಫ್ಲೇಮಲ್ಲೇ ಇರಬೇಕು ಎಣ್ಣೆ, ಅಂದರೆ ಚೆನ್ನಾಗಿ ಕಾದಿರಬೇಕು, ಕಾದಿರೋ ಎಣ್ಣೆಗೆ ಹಾಕಬೇಕು.
ಆಮೇಲೆ ಇದನ್ನು ಅದನ್ನ ಸ್ವಲ್ಪ ಮೇಲೆ ಬಂದಾದ್ಮೇಲೆ ಇದನ್ನು ಒಂದು ಮೀಡಿಯಂ ಫ್ಲೇಮ್ಗೆ ಇಟ್ಕೋಬೇಕು. ಎಣ್ಣೆನ ಇಟ್ಕೊಂಡು ಅಂದರೆ ಅದು ಚೆನ್ನಾಗಿ ಫ್ರೈ ಆಗಾಗೆ ನೋಡ್ಕೋಬೇಕು. ಮತ್ತು ತುಂಬ ತಿರುಗಿಸಿ ತಿರುಗಿಸಿ ಎಲ್ಲ ಹಾಕಬಾರ್ದು ಇದನ್ನು. ಹಾಕಿದ್ರೆ ತುಂಬ ಹಾರ್ಡ್ ಆಗಿಬಿಡುತ್ತೆ. ಒಂದು ಸೈಡ್ ಆಲ್ಮೋಸ್ಟ್ ಅಂದರೆ ಒಂದು ಲೈಟ್ ಬ್ರೌನ್ ಆಗಿ ಆದಮೇಲೆ ಇದನ್ನು ತಿರುಗಿಸ್ಬಿಟ್ಟು ಹಾಕ್ಬಿಟ್ಟು ಇನ್ನೊಂದು ಸೈಡು ಬೇಯಿಸ್ಕೋಬೇಕು. ಈ ಥರ ಅಂದರೆ ಈ ಥರ ನಿಧಾನಕ್ಕೆ ಹಿಂಗೆ ಬೇಯಿಸ್ಕೊಳೋದ್ರಿಂದ ಅದು ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ದೇವ್ರ ಎಡೆಗೆ ಅಂತ ಮಾಡಬೇಕಾದ್ರೆ ಈರುಳ್ಳಿ ಎಲ್ಲ ಯೂಸ್ ಮಾಡಲ್ಲ. ಸೊ ಹಾಗಾಗಿ ಅಂದರೆ ಆ ಥರ ದೇವ್ರಿಗೆ ಅಂತ ಮಾಡೋರು ಈರುಳ್ಳಿ ಯೂಸ್ ಮಾಡಲ್ಲ ಅಂದರೆ ಬೇಕಾದ್ರೆ ಈರುಳ್ಳಿನ ಸ್ಕಿಪ್ ಮಾಡಿ ಕೂಡ ಮಿಕ್ಕಿದ ಐಟಮ್ಸ್ ಹಾಕೊಂಡು ಮಾಡಿದ್ರು ಇದೇ ಇದೇ ಥರನೇ ಹಿಂಗೆ ಟೇಸ್ಟಿಯಾಗಿ ಇರುತ್ತೆ. ಬಟ್ ಈರುಳ್ಳಿ ಆ್ಯಡ್ ಮಾಡೋದ್ರಿಂದ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ಕೂಡ ನಿಜ. ನೋಡಿ, ಈಗ ಆಲ್ಮೋಸ್ಟ್ ಅಂದರೆ ಕ ಕರ್ದಿದ್ದಾಯಿತು. ಇದನ್ನು ಒಂದು ಟಿಶ್ಯೂ ಮೇಲೆ ಹಾಕೊತಿದ್ದೀನಿ. ಅಂದರೆ ಎಕ್ಸ್ಟ್ರಾ ಎಣ್ಣೆ ಏನಾದರೂ ಇದ್ದರೆ ಟಿಶ್ಯೂ ಅಬ್ಸರ್ವ್ ಮಾಡ್ಕೊಳುತ್ತೆ ಅಂತ. ಬಟ್ ಅದು ಎಣ್ಣೆ ಎಣ್ಣೆ ಥರ ಏನು ಅನ್ನಿಸ್ತಿಲ್ಲ, ತುಂಬ ಲೈಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದೇ ಥರ ಮಿಕ್ಕಿದ ಹಿಟ್ಟು ಇದೆಯಲ್ಲ ಅದನ್ನು ಕೂಡ ಕಲ್ಸ್ಕೊಂಡು ಕಲ್ಸ್ಕೊಂಡು ಅಂದರೆ ಸ್ವಲ್ಪ ಸ್ವಲ್ಪನೇ ಕಲ್ಸ್ಕೊಂಡು ಇದೇ ಥರ ಫ್ರೈ ಮಾಡ್ಕೊಂಡು ಹೋಗಬೇಕು. ಹಂಗೆ ಮಾಡೋದ್ರಿಂದ ಅಂದರೆ ತುಂಬ ಎಣ್ಣೆ ಇಳಿಯಲ್ಲ nippattu. ಅಂದರೆ ಕಲಿಸ್ಬಿಟ್ಟು ಇಟ್ಬಿಟ್ರೆ ನೀವು ಅದು ತುಂಬ ನೆಂದ ಮೇಲೆ ಎಣ್ಣೆ ಎಳೆಯುತ್ತೆ, ಹಾಗಾಗಿ ಕಲಸಿ ಇಡಬಾರ್ದು. ಹೋಪ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ರೆಸಿಪಿ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching this video. Take care. Bye.